ನಮ್ಮ ಸಂಸ್ಕೃತಿ ಪ್ರಕಾರ ಪಿತೃಪಕ್ಷದಲ್ಲಿ ಹಿರಿಯರನ್ನ ಪೂಜಿಸಿ, ನಮಸ್ಕರಿಸಿ, ನೈವೇದ್ಯವನ್ನ ಅರ್ಪಿಸಿ ಅವರ ಆಶೀರ್ವಾದ ಪಡೆಯುವುದು ಪ್ರತೀತಿ. ಆದರೆ ಅದೇ ಸಂಸ್ಕೃತಿಯನ್ನ ಬಳಸಿಕೊಂಡು ತಮಗೆ ಬೇಕಾದ ನೀತಿ ನಿಯಮಗಳನ್ನ ಹೇರಿ ಜನರನ್ನ ತಪ್ಪು ದಾರಿಗೆ ತಳ್ಳುವುದು ಎಷ್ಟು ಸರಿ? ಹೀಗೆ ಗ್ಯಾರಂಟಿ ನ್ಯೂಸ್ನಲ್ಲಿ brahmanda guruji ನೀಡಿದಂತಹ ಹೇಳಿಕೆ ವಿರುದ್ಧ ವೈಜ್ಞಾನಿಕ ಚಿಂತಕರಾದ hulikal nataraj ಆಕ್ರೋಶ ಹೊರಹಾಕಿದ್ದಾರೆ. ಅದೇನು ಅಂತ ನೀವೇ ಕೇಳಿ.
ನಮಸ್ಕಾರ. ನಮ್ಮ ದೇಶ ಸಂಸ್ಕೃತಿಗಳ ಬೀಡು, ಮಾನವೀಯತೆಯ ನೆಲೆಬೀಡು. ಮನುಷ್ಯ ಮನುಷ್ಯನನ್ನು ಪ್ರೀತಿಸುವುದೇ ನಿಜವಾದ ಧರ್ಮ. ನಮ್ಮ ದೇಶದಲ್ಲಿ ನಿಜವಾದ ಧರ್ಮಕ್ಕೆ ಬೆಲೆ ಇದೆ. ಆದರೆ ಧರ್ಮದ ಹೆಸರಿನಲ್ಲಿ, ಒಂದಿಷ್ಟು ಸಂಸ್ಕೃತಿ ಹೆಸರಿನಲ್ಲಿ ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಂಡು ವಿಕೃತ ರೂಪ ತಾಳ್ತಾರಲ್ಲ, ಇವರೇ ನಮ್ಮ ದೇಶದ ಭಯೋತ್ಪಾದಕರು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಪಿತೃಪಕ್ಷ ಬರ್ತಾ ಇದೆ, ಪ್ರತಿ ವರ್ಷ ಬರುತ್ತೆ. ನಮ್ಮ ಹಿರಿಯರನ್ನ ಈ ಮರೆಯಲ್ಲಾದರೂ ಜ್ಞಾಪಿಸ್ಕೊಳ್ಳೋಣ ಅಂತ ಹೇಳಿ, ಯಾಕೆ ಮರ್ತೋಗ್ತಾ ಇರುತ್ತೆ. ಆ ಒಂದು ಕ್ಷಣಕ್ಕೋಸ್ಕರ ಪಿತೃಪಕ್ಷವನ್ನ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಮಾಡ್ತಾ ಇರ್ತೀವಿ. ಅವರೆಲ್ಲರೂ ಏನೇನು ಆಹಾರ ಸೇವಿಸ್ತಾ ಇದ್ರು ಅದೆಲ್ಲವನ್ನ ಒಂದು ಕಡೆ ಇಟ್ಟು, ಆಮೇಲೆ ಅವರು ಊಟ ಮಾಡ್ತಾ ಇದ್ದಾರೆ ಅಂತ ಭಾವನೆಯಿಂದ, ಮನೋಭಾವದಿಂದ ಪೂಜೆ ಮಾಡಿ ಎಲ್ಲ ಸ್ನೇಹಿತರನ್ನ ಕರೆದುಕೊಂಡು ಆ ಒಡೆದ ಮನಸ್ಸುಗಳನ್ನ ದೂರ ಮಾಡಿ ಒಂದುಗೂಡಿಸುವ ಒಂದು ಪ್ರಯತ್ನವೇ ಹಿರಿಯರ ನೆನಪೇ ಪಿತೃಪಕ್ಷ. ಇದನ್ನ ನಾವೆಲ್ಲ ಜ್ಞಾಪಿಸ್ಕೊಳ್ಬೇಕು. ಇದು ಇವತ್ತು ಇರುತ್ತೆ, ನಾಳೆನೂ ಇರುತ್ತೆ, ಈ ಮನುಷ್ಯ ಇರೋವರೆಗೂ ಇದ್ದೇ ಇರುತ್ತೆ. ಆದರೆ ಪಿತೃಪಕ್ಷದಲ್ಲಿ ಹಿರಿಯರು ಏನೇನು ತಿಂತಾ ಇದ್ರು ಆ ಎಡೆಯನ್ನೆಲ್ಲ ಹಾಕುವುದು ಅವರವರ ಧರ್ಮದ ಕೆಲಸ ಅಥವಾ ಮಾನವೀಯತೆಯ ಕೆಲಸ. ನನ್ನ ಧರ್ಮದಲ್ಲಿ ನನ್ನ ಹಕ್ಕು ಆಹಾರವನ್ನು ತಿನ್ನೋದು. ಆ ನಮ್ಮ ತಂದೆ ನಮ್ಮ ತಾತ ಏನ್ ತಿಂತಾ ಇದ್ರು ಆ ಆಹಾರವನ್ನು ಇದು ಎಡೆಯ ರೂಪದಲ್ಲಿ ಇರುತ್ತೆ, ಇಡುವಂಥದ್ದು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ.
ಅವರ ಮುಂದೆ ಇಟ್ಟಿರ್ತಕ್ಕಂಥ ಎಲೆನ ಕ್ಲೀನಾಗಿ ಎಳೆದು ಅಂಗವಿಕಲ ಕುರೂಪಿ ಭಿಕ್ಷದವನು.
ನಮ್ಮ ಪಿತೃಪಕ್ಷದಲ್ಲಿ ನಾವು ತಿನ್ನುವಂತ ಅಥವಾ ನಮ್ಮ ಹಿರಿಯರು, ಹಿರಿಯ ಅಜ್ಜಂದಿರು ತಿನ್ನುವಂತ ಆಹಾರವನ್ನ ಎಡೆ ಇಡುವಂಥದ್ದು ನಮ್ಮ ಸಂಸ್ಕೃತಿ. ಆದರೆ ಇತ್ತೀಚೆಗೆ ಮೀಡಿಯಾದಲ್ಲಿ ಕೂತ್ಕೊಂಡು ಏ ಮಾಂಸದ ಎಡೆಯನ್ನ ಇಡಬೇಡಿ, ಯಾವ ಧರ್ಮದಲ್ಲಿ ಹೇಳಿದರಿ?
ಯಾವ ಧರ್ಮದಲ್ಲಿ ಹೇಳಿದೆ? ಯಾವ ಸಂಸ್ಕೃತಿಯಲ್ಲಿ ಹೇಳಿದೆ? ನಮ್ಮ ನಮ್ಮ ಧರ್ಮ, ನಮ್ಮ ನಮ್ಮ ಹಕ್ಕು ಆಹಾರವನ್ನು ತಿನ್ನೋದು. ಅದೊಂದು ಆಹಾರ ಸರಪಳಿ. ಆ ಮಾಂಸವನ್ನು ಎಡೆನೇ ಇಡಬೇಡಿ, ಮಾಂಸವನ್ನು ಮನುಷ್ಯರಾದವ್ರು ನೀವು ಯಾರೂ ತಿನ್ನಬೇಡಿ, ವಿಕಲಚೇತನರಿಗಾಕಿ ಕುರೂಪಿಗಳಿಗಾಕಿ ಅಂತ ಹೇಳಿ ಮಾಧ್ಯಮದಲ್ಲಿ ಕುಳಿತುಕೊಂಡು ಬೃಹತ್ brahmanda guruji ಅನ್ನೋರು ಹೇಳಿದ್ದಾರೆ. ಹಾಗಾದರೆ ವಿಕಲಚೇತನರು ಕುರೂಪಿಗಳು ಮನುಷ್ಯರಲ್ವಾ? ದೇಹ ಕುರೂಪಿತನ ಇರ್ಬೋದು, ಮನುಷ್ಯತ್ವಕ್ಕೆ ಕುರೂಪಿತನ ಇರೋದಿಲ್ಲ, ಮಾನವೀಯತೆ ಇರುತ್ತೆ. ಇಂಥ ಮಾತುಗಳನ್ನು ಹೇಳೋದ್ರ ಮುಖಾಂತರ ಒಂದಿಷ್ಟು ವಿಕಲಚೇತನ ಕುಗ್ಗಿ ಹೋಗಿದ್ರೆ ಮತ್ತಷ್ಟು ಪಾತಾಳಕ್ಕೆ ಕುಗ್ಗುವಂಥ ಮನಸ್ಸು ಈ ಮಾತುಗಳಿಂದ ಆಗೋದಿಲ್ವೇ? ಇಂಥ ಮಾತುಗಳು ಬೇಕಾ? ಟಿವಿನಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾ? ನನಗೆ ಮಾತು ಬರುತ್ತೆ ಅಂತ ಹೇಳಿ ಈ ರೀತಿ ಮಾತಾಡೋದಿದೆಯಲ್ಲ, ಇದು ಭಯೋತ್ಪಾದಕತನದ ಮಾತು. ಮಾನ್ಯ ಕರ್ನಾಟಕ ಸರ್ಕಾರದ ಸಚಿವೆಯಾದ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಲ್ಲಿ ನಾನು ಆದರಣೀಯವಾಗಿ ಪ್ರಾರ್ಥಿಸ್ಕೊಳ್ತೇನೆ. ಇಂತಹ ಬೃಹತ್ ಬ್ರಹ್ಮಾಂಡದ ಗುರೂಜಿಗಳು ಇಂಥ ಹೇಳಿಕೆಗಳನ್ನು ಕೊಟ್ಟು ವಿಕಲಚೇತನರ ಮನಸ್ಸಿನಲ್ಲಿ ನೋವನ್ನುಂಟು ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ.
ಹೀಗೆ ಮಾಂಸಾಹಾರದ ಎಡೆಯನ್ನ ನೀವು ತಿನ್ನುವ ಬದಲು ವಿಕಲಚೇತನರು, ಕುರೂಪಿಗಳು, ಭಿಕ್ಷುಕರಿಗೆ ಕೊಡಿ ಎಂದ ಬ್ರಹ್ಮಾಂಡ ಗುರೂಜಿಗೆ ಹುಲಿಕಲ್ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅವರ ಹೇಳಿಕೆಗೆ ಹಲವಾರು ಪ್ರಶ್ನೆಗಳನ್ನ ಎತ್ತಿ ಅವರ ಮಾತು ಹಿಂಪಡೆದು ಕ್ಷಮೆ ಕೇಳುವಂತೆ ಒತ್ತಾಯಿಸಿದ್ದಾರೆ. ಜೊತೆಗೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಈ ಜಗತ್ತಿನ ಯಾವುದೇ ಜೀವಿಯ ದೇಹದಲ್ಲಿ ಕುರೂಪಿತನವಿಲ್ಲ, ನೋಡುವ ದೃಷ್ಟಿಕೋನದಲ್ಲಿ ಮಾತ್ರ ಕುರೂಪಿತನವಿದೆ. ಯಾರು ಈ ಜಗತ್ತಲ್ಲಿ ವಿಕಲಚೇತನರನ್ನ, ಕುರೂಪಿಗಳನ್ನ ಕುರೂಪಿಗಳು ಅಂತ ಹೇಳ್ತಾರೋ ಅವರೇ ನಿಜವಾದ ಕುರೂಪಿಗಳು. ಮನುಷ್ಯನನ್ನ ನೀವು ನೋಡುವ ದೃಷ್ಟಿ ಇದೆಯಲ್ಲ, ದೈವತ್ವದ ಸ್ವರೂಪದಲ್ಲಿ ನೋಡಿ ದೈವತ್ವವಾಗಿ ಕಾಣ್ತಾನೆ. ಕುರೂಪಿಯ ದೃಷ್ಟಿಯಲ್ಲಿ ನೋಡಿ ಆತ ಕುರೂಪಿಯಾಗಿ ಕಾಣ್ತಾನೆ. ಇಲ್ಲಿ ದೇಹದ ಅಂಗವಿಕಲ ಅಲ್ಲ, ನೋಡುವ ದೃಷ್ಟಿ ಮುಖ್ಯವಾಗಿರುತ್ತೆ. ನಿಮ್ಮ ದೃಷ್ಟಿಯ ಕೋನವನ್ನು ಬದಲಾಯಿಸ್ಕೊಳ್ಳಿ ದಯಮಾಡಿ. ಇಂಥ ಹೇಳಿಕೆಗಳನ್ನು ಅವರು ಹಿಂಪಡಿಬೇಕು. ಹಿಂಪಡಿಲಿಲ್ಲ ಅಂದ್ರೆ ನಮ್ಮ ಸಂಸ್ಕೃತಿಗೆ ನಾವೇ ಧಕ್ಕೆ ತಕೊಂಡಾಗಿ, ನಮ್ಮ ಮನಸ್ಸುಗಳಿಗೆ ನಾವೇ ನೋವು ಮಾಡಿದ ಹಾಗಾಗುತ್ತೆ. ಅವ್ರು ತಗೊಳ್ಳಿಲ್ಲ ಅಂದ್ರೆ ಮಾನ್ಯ ಈ ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿರುವಂಥ ವಿಕಲಚೇತನ ಮನಸ್ಸುಗಳೇ ದಯವಿಟ್ಟು ಬನ್ನಿ, ನಾವೆಲ್ಲರೂ ಕೂಡ ಅವರ ಹೇಳಿಕೆಯನ್ನು ತೆಗೆದುಕೊಂಡು ಮಾನನಷ್ಟ ಮೊಕದ್ದಮೆ ಹೂಡೋಣ. ನಾವು ವಿಕಲಚೇತನರು ದೇಹದಲ್ಲಿರ್ಬೋದು, ಮನಸ್ಸಿನಲ್ಲಲ್ಲ. ನಮ್ಮ ದೇಹ ಒಂದು ರೀತಿಯ ನೀವು ಕಂಡ ಹಾಗೆ ಕಾಣಿಸ್ತಾ ಇರ್ಬೋದು, ಆದರೆ ನಮ್ಮ ಮನಸ್ಸು ವಿಶಾಲವಾಗಿದೆ. ನಾವು ಸಾಧನೆ ಮಾಡಿದ್ದೇವೆ, ನಾವು ಮುಖ್ಯವಾಹಿನಿಯಲ್ಲಿದ್ದೇವೆ, ನಾವು ಈ ಜಗತ್ತಿನ ಕಣ್ಮಣಿಗಳು ಅನ್ನೋದನ್ನ ನಾವೆಲ್ಲ ತೋರಿಸೋಣ. ಬನ್ನಿ, ಇಂಥವರ ಮಾತಿಗೆ ಧಿಕ್ಕಾರ ಇರಲಿ. ನಮಸ್ಕಾರ.